ನಮಸ್ಕಾರ, ಭೀಮಾ ಟಿವಿಗೆ ಸ್ವಾಗತ. ಇದು ಜನಪರ ಧ್ವನಿ. ಇಂದಿನ ಪ್ರಮುಖ ಸುದ್ದಿಗಳನ್ನ ನೋಡೋಣ ಬನ್ನಿ.
ಕಾಡಾನೆ ದಾಳಿಗೆ ರೈತರು ಬೆಳೆದ ಬೆಳೆ ನಾಶವಾಗಿರುವ ಘಟನೆ ಕೂಡಿಗೆ ಸಮೀಪದ ಗುಮ್ಮನಕೊಲ್ಲಿಯಲ್ಲಿ ನಡೆದಿದೆ. ರೈತ ಅಣ್ಣಯ್ಯ ಮಂಜು ಎಂಬುವರಿಗೆ ಸೇರಿದ ಬೆಳೆಯಾಗಿದೆ. ಇನ್ನು ಈ ಕುರಿತು ಮಾತನಾಡಿರುವ ರೈತರು, ನಿರಂತರ ಕಾಡಾನೆ ದಾಳಿಯಿಂದ ಬದುಕಲು ತುಂಬಾ ಕಷ್ಟವಾಗುತ್ತಿದೆ. ಇಂದಿನ ಸರ್ಕಾರ ಶಾಶ್ವತವಾಗಿ ಪರಿಹಾರ ನೀಗಿಸಲು ರೈಲ್ವೆ ಕಂಬಿ ಅಳವಡಿಸಬೇಕೆಂದು ಒತ್ತಾಯಿಸಿದರು. ಹಾಗೆ ಕೂಡಲೇ ಸಂಬಂಧಪಟ್ಟ ಇಲಾಖೆ ಸೂಕ್ತ ಪರಿಹಾರ ನೀಡಬೇಕು ಎಂದು ಒತ್ತಾಯಿಸಿದರು.
ನಾವು ಬಂದು ಈ ಜಾಗಕ್ಕೆ ಬಂದು ನಲವತ್ತಾರು ವರ್ಷ ಆಯಿತು. ಇಲ್ಲಿಂದ ಆನೆ ಗಲಾಟೆ ತಪ್ಪಿಲ್ಲ. ನಾವು ಫಾರೆಸ್ಟ್ ಅವರಿಗೆ ಎಷ್ಟೋ ಹೇಳಿವೆ ಕೂಡ, ಒಂದು ಜಾಗದಲ್ಲಿ ಆನೆ ಬರೋ ಜಾಗದಲ್ಲಿ ಬಿಟ್ಬಿಟ್ಟು ಭಾರಿ ಹಿಂಸೆ ಕೊಡ್ತಾರೆ. ರಾತ್ರಿ ಇದೇ ಮನೆ ಒಳಗೆ ಮನಗಿದ್ದೆ, ಬಂದು ಇಲ್ಲಿ ಗಲಾಟೆ ನೋಡ್ಬಿಟ್ಟು ಮನೆ ಬಿಟ್ಟು ಓಡ್ಬಿಟ್ಟಿದ್ದೀನಿ. ಇಲ್ಲ ಅಂದ್ರೆ ನಾನೂ ಇಲ್ಲಿ ಸತ್ತೋಗಿದ್ದೀನಿ. ಇದನ್ನ ಗೌರ್ಮೆಂಟು ಸಿದ್ದರಾಮಯ್ಯನವರು, ನಾನು ಜಾತಿಯಲ್ಲಿ ಕುರುಬ, ನೀವು ಕುರುಬರಾಗಿದ್ದೀರಿ ಸಿದ್ದರಾಮಯ್ಯ. ಹಾ, ನಾನು ಅಯ್ಯಾಲಯ ಅಂತಲೇ ಕೇಳ್ತೀನಿ. ನೀನು ನನ್ನ ಜಾ ಇದಕ್ಕೆಲ್ಲ ಏನು ಇಲ್ಲದ ಜಾಕೆ, ಜನ ಇಲ್ಲದ ಜಾಕೆ, ಜನ ಇಲ್ಲದ ಜಾಕೆ ರೈಲ್ವೆ ಕಂಬಿ ಹಾಕಿದ್ದಾರೆ. ಜನಸಂಖ್ಯೆ ಇರೋ ಜಾಗದಲ್ಲಿ ರೈಲ್ವೆ ಕಂಬಿ ಹಾಕಿಲ್ಲ. ಮತ್ತೆ ಮಧ್ಯ ಕಲ್ಲಿರೋ ಜಾಗದಲ್ಲಿ ಗ್ಯಾಪ್ ಬಿಟ್ಟವ್ರೆ. ಇದಕ್ಕೆ ಸಿದ್ದರಾಮಯ್ಯನವರೇ.